ಸಹೋದರ ಸಹೋದರಿಯರೇ, ಈಗ ತಾನೇ ನೋಡ್ತಾ ಇದ್ದೇನೆ, ಬೇಗೂರಿಂದ ಸುಮಾರು ಜನ ದೇವಸ್ಥಾನದ ಒಳಗೆ ಬರ್ತಿದ್ದೀರಿ. ಬೆಳಗ್ಗೆ ಕೇಳಿಸ್ಕೊಂಡಿದ್ದೀರಾ ನಾವು ಕೊಟ್ಟಿದ್ದ ಪ್ರಬೋಧನೆ. ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ, ಪರವಾಗಿಲ್ಲ, ತಪ್ಪೇನಿಲ್ಲ. ಇಂದಿನ ಶುಭ ಸಂದೇಶದಲ್ಲಿ ಮೂರು ವಿಷಯಗಳನ್ನು ನಾವು ಕುರಿತು ಸ್ವಲ್ಪ ಧ್ಯಾನ ಮಾಡಬೇಕಾಗಿದೆ. ಮೊದಲನೇ ವಿಷಯ ಏನಂತ ಹೇಳಿದ್ರೆ, ಯೇಸು ಸ್ವಾಮಿ ತಮ್ಮ ಶಿಷ್ಯರನ್ನ ನೋಡ್ತಾ, ಜನ ನಮ್ಮನ್ನ ಯಾರಂತಾರಪ್ಪ ಅಂತ ಕೇಳ್ತಾರೆ. ಜನ ನಮ್ಮನ್ನು ಯಾರಂತ ಅರ್ಥ ಮಾಡ್ಕೊಂಡಿದ್ದಾರೆ? ಸಹಜವೇ, ಒಬ್ಬ ವ್ಯಕ್ತಿ ಅಂದ ಮೇಲೆ ನಾಲ್ಕು ಜನ ನಾಲ್ಕು ವಿಧದಲ್ಲಿ ಅರ್ಥ ಮಾಡ್ಕೋತಾರೆ. ಪಬ್ಲಿಕ್ ಪರ್ಸನ್ಸ್ ಅಂತ ಹೇಳಿದ್ರೆ ಒಬ್ಬೊಬ್ಬರು ಒಂದೊಂದು ಥರ ತಿಳ್ಕೊತಾರೆ. ಬಹುಶಃ ಊರಲ್ಲಿ ನಿಮ್ಮ ಹೊಸ ಧರ್ಮ ಕೇಂದ್ರದ ಗುರುಗಳು ಹೇಗೆ ಅಂತ ಹೇಳಿದ್ರೆ ಎಲ್ಲ ಒಂದೇ ಥರ ಹೇಳೋದಿಲ್ಲ. ಕೆಲವರು ನಮ್ಮ ಸ್ವಾಮಿಯರು ತುಂಬ ಒಳ್ಳೆಯವರು ಅಂತಾರೆ, ಕೆಲವರು ನಮ್ಮ ಸ್ವಾಮಿಯರು ಸ್ವಲ್ಪ ಸರಿ ಇಲ್ಲ ಅಂತಾರೆ, ಇನ್ನೂ ಕೆಲವರು ಏನು ಹೇಳ್ತಾರೆ, ಸ್ವಲ್ಪ ತಿದ್ಕೋಬೋದು ಅಂತ ಹೇಳ್ತಾರೆ, ಇನ್ನು ಕೆಲವರು ಹೇಳ್ತಾರೆ ಅವ್ರು ಮಾಡೋದೆಲ್ಲ ಸರಿಯಾಗಿಯೇ ಮಾಡ್ತಾರೆ. ಸೊ ಎಲ್ಲವೂ ಒಂದಷ್ಟು ಮಟ್ಟಿಗೆ ಸತ್ಯನೇ, ಬಟ್ಟು ಅದೇ ಎಲ್ಲವೂ ಆಗೋದಿಲ್ಲ. ಒಬ್ಬ ವ್ಯಕ್ತಿ ಯಾರಂತ ನನಗೆ ಅರ್ಥ ಆದರೆ ನನ್ನ ಸಂಬಂಧ ಅದರಂತೆಯೇ ಇರ್ತದೆ. ನನ್ನ ಸಂಬಂಧ ಅದರಂತೆ ಇರ್ತದೆ. ಮನೆಯಲ್ಲಿ ಅಪ್ಪ ಇದ್ದಾರೆ, ಅಮ್ಮ ಇದ್ದಾರೆ, ಇವರು ನನ್ನ ತಾಯಿ, ಇವರು ನನ್ನ ತಂದೆ ಎನ್ನುವ ಪರಿಜ್ಞಾನ ನಿನ್ನಲ್ಲಿ ಇದ್ದರೆ ನಿನ್ನ ತಾಯಿಗೆ ನಿನ್ನ ತಂದೆಗೆ ಕೊಡತಕ್ಕಂತಹ ಗೌರವವನ್ನ ಸರಿಯಾಗಿ ಕೊಡಬಹುದು. ಯಾವಾಗ ನಿನ್ನ ತಾಯಿಯನ್ನು ನೋಡಿ ಇವಳು ನನ್ನ ತಾಯಿ ಅಲ್ಲ ಅಂತ ನೀನು ಆಲೋಚನೆ ಮಾಡ್ತೀಯೋ, ಆಗ ತಾಯಿಗೆ ಕೊಡಬೇಕಾದ ಗೌರವ ನಿನ್ನಲ್ಲಿ ಕೊಡಕ್ಕಾಗೋದಿಲ್ಲ. ತಾಯಿ ತಾಯಿನೇ, ತಂದೆ ತಂದೆನೇ, ಸಹೋದರ ಸಹೋದರನೇ, ಸ್ನೇಹಿತ ಸ್ನೇಹಿತನೇ. ಸ್ನೇಹಿತ ನಿನ್ನ ತಂದೆ ಆಗೋಕ್ಕಾಗೋದಿಲ್ಲ. ಕೆಲವೊಮ್ಮೆ ನಮ್ಮ ಮನೆಗಳಲ್ಲಿ ಒಂದು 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 ಪ್ರಾಬ್ಲಮ್ ಮಾಡ್ತಾರೆ. ನಾನು ಅಪ್ಪ, ನನ್ನ ಮಕ್ಕಳನ್ನ ನಾನು ಅಪ್ಪ ಅಂತ ಬೆಳೆಸ್ತಾ ಇಲ್ಲ, ನಾನು ಸ್ನೇಹಿತ ಅಂತ ಬಳಸ್ತೀನಿ, ಸ್ನೇಹಿತ ಅಂತ ಬೆಳೆಸ್ತೀನಿ. ಅಪ್ಪನಿಗೆ ಎಲ್ಲಿಂದ ಹೋಗ್ರಿ, ಯಾವ್ದವ್ರು ಎಲ್ಲಿ ಹುಡ್ಕೊಂಡು ಹೋಗ್ಬೇಕು? ನಿನ್ನ ಮಗ ತಪ್ಪು ಮಾಡಿದ್ರೆ ಆತನನ್ನ ಒಡೆಯೋದಕ್ಕೆ, ಬುದ್ಧಿ ಕಲಿಸೋದಕ್ಕೆ ಇಂಜರಿ ಬೇಡ. ಯಾಕಂತ ಹೇಳಿದ್ರೆ ಇವತ್ತು ನೀನು ಬುದ್ಧಿ ಹೇಳಿದ್ರೆ ನಾಳೆ ಅವನು ದೊಡ್ಡ ತಪ್ಪಿಂದ ತಪ್ಪಿಸ್ಕೊಳ್ತಾನೆ. ಅದು ಯಾರು ಮಾಡಬೇಕಾದ ಪಾತ್ರ? ಸ್ನೇಹಿತ ಮಾಡಬೇಕಾದ ಪಾತ್ರ ಅಲ್ಲ, ತಂದೆ ಮಾಡಬೇಕಾದ ಪಾತ್ರ.
ಆದ್ದರಿಂದ ತಂದೆ ತಂದೆನೇ, ತಾಯಿ ತಾಯಿನೇ. ಈ ಸಂಬಂಧ ಗೊತ್ತಿದ್ರೆ ನಿನ್ನ ಜೀವನ ಸರಿಯಾಗಿರ್ತದೆ. ಯೇಸು ಸ್ವಾಮಿ ಕೇಳ್ತಾರೆ, ಯಾರಪ್ಪ ನಾನು ನಿನಗೆ? ಜನ ಹೇಳ್ತಾರೆ ಪ್ರವಾದಿ, ಎಲಿಯ ಪ್ರವಾದಿ, ಸ್ನಾನಿಕ ಯೋಹಾನ, ಮತ್ತೊಬ್ಬರು ಇನ್ನೊಬ್ಬರು, ಫೈನ್. ನಿನಗೆ ನಾನು ಯಾರು? ನಿನಗೆ ನಾನು ಯಾರು? ದೇವರೇ, ನೀನು ನನ್ನ ತಂದೆ. You are on the right track. ಸ್ವಾಮಿ, ನೀನು ನನ್ನ ತಂದೆ, ನನ್ನ ತಾಯಿ. Personal relationship. ಯೇಸು ಸ್ವಾಮಿ ನನ್ನ ತಂದೆ ಆದರೆ ನನ್ನ ತಂದೆಯೊಡನೆ ನಾನು ಪಯಣವನ್ನ ಮಾಡುತ್ತೇನೆ. ಅದು ಮುಖ್ಯ. ಪೇತ್ರ ಹೇಳ್ತಾನೆ, ನೀವು ಅಭಿಷಕ್ತರಾದ ಲೋಕೋದ್ಧಾರಕ, ಅದಕ್ಕಂತಾನೆ ನೀವು ಬಂದಿರೋದು. Very good, understood. ಲೋಕೋದ್ಧಾರಕ ಅಂದ ಮೇಲೆ ಈ ಲೋಕಕ್ಕಾಗಿ ತ್ಯಾಗಗಳನ್ನ ಮಾಡುತ್ತಾ ಲೋಕ ರಕ್ಷಣೆಗೆ ಆತನು ತನ್ನನ್ನೇ ಸಮರ್ಪಿಸಿಕೊಳ್ಳಬೇಕು. ಫೈನ್. ಇದನ್ನ ನೀನು ಅರ್ಥ ಮಾಡ್ಕೋಬೇಕು. ಈ ಲೋಕೋದ್ಧಾರಕನ ಶಿಷ್ಯನಾಗಿ ಆತನ ಕೆಲಸ ಕಾರ್ಯಗಳಲ್ಲಿ ನೀನು ಕೂಡ ನಿನ್ನನ್ನೇ ಸಮರ್ಪಿಸಿಕೊಳ್ಳಬೇಕು. ಇದು ಅರ್ಥ, ಇದು ಅರ್ಥ. ಪೇತ್ರನನ್ನ ಕೇಳಿದ್ದು, ಯಾರು ನಾನು ನಿನಗೆ? ಬಹುಶಃ ನಾವು ಕೂಡ ಆ ಪ್ರಶ್ನೆ ಕೇಳ್ಕೋಬೇಕು, ಯಾರು ಯೇಸು ಸ್ವಾಮಿ ನನಗೆ? ಸಿಸ್ಟರ್ಸ್ ಇದ್ದಾರೆ, ಅವ್ರಿಗೆ ಹೇಳ್ಕೊಡ್ತಾರೆ ನವಿಷೇಟ್ಗೆ ಹೋದಾಗ, ಯೇಸು ಸ್ವಾಮಿನೇ ನಿನಗೆ ಎಲ್ಲ, ಯೇಸು ಸ್ವಾಮಿಗೆ ನೀನೆಲ್ಲ, ಯೇಸು ಸ್ವಾಮಿಯ ಧರ್ಮ ಪತ್ನಿ ನೀನು. ಪರ್ಪೆಚುವಲ್ ಪ್ರೊಫೆಷನ್ ಆಗ್ಬೇಕಾದ್ರೆ ಅವರಿಗೆ ರಿಂಗ್ ಕೊಡ್ತಾರೆ, ನೀವು ಮದುವೆಗಳಲ್ಲಿ ಹಾಕೊಳ್ಳೋ ಥರ. You are marrying Christ. ಇಲ್ಲಿ ನಾವು ಶ್ರೀ ಸಾಮಾನ್ಯರು ಎಷ್ಟೋ ಜನ ಕೂತಿದ್ದೀವಿ. ಯೇಸು ಸ್ವಾಮಿ ನಿನಗೆ ಯಾರು? ನಿಮ್ಮಪ್ಪನ, ಅಮ್ಮನ, ಅಣ್ಣನ, ಅಕ್ಕನ, ತಮ್ಮನ, ತಂಗಿನ, ಸ್ನೇಹಿತನ, ಸಹೋದರನ, ಅಥವಾ ಅಟ್ಲೀಸ್ಟ್ your enemy? ಯಾರು ಯೇಸು ಸ್ವಾಮಿ ನಿನಗೆ? ಈ ಪ್ರಶ್ನೆಗೆ ಉತ್ತರ ಕೊಡಬೇಕು ಮೊದಲನೇದು. ಎರಡನೇದಾಗಿ ಯೇಸು ಸ್ವಾಮಿ ಹೇಳ್ತಾರೆ, ನಾನು ಲೋಕೋದ್ಧಾರಕ ಸರಿ, ಈ ಒಂದು ಜೀವವನ್ನು ನಾನು ಜೀವಿಸ್ಬೇಕಂದ್ರೆ ಇದನ್ನ ತ್ಯಾಗ ಮಾಡಬೇಕು. ನನ್ನ ಹಿಡಿತಾರೆ, ಕೊಲ್ತಾರೆ, ಆದರೂ ಕೂಡ ನಾನು ಸತ್ತರು ಮೂರನೇ ದಿನ ಪುನರುತ್ಥಾನವಾಗುವೆನು. ಕೊಲ್ಲುತ್ತಾರೆ ಅಂದಿದ ತಕ್ಷಣ ಪೇತ್ರನಿಗೆ ಭಯ ಬರ್ತದೆ. ಕೇಳಕ್ಕೆ ಆಗ್ತಿಲ್ಲ ಅವನ ಕೈಯಾಗ, ಕೇಳಕ್ಕೆ ಇಷ್ಟಪಡ್ಲಿಲ್ಲ. ಸ್ವಾಮಿ, ಇದು ನಿನಗಾಗಲೇಬಾರ್ದು.
ಆಗಲೇಬಾರ್ದು. ಮಕ್ಕಳು ಏನ್ ಬಯಸ್ತಾರೆ? ಒಂದಿನ ಶಾಲೆಗೆ ಹೋಗ್ಲಿಲ್ಲ, ಕಟ್ಟೊಡೆದ್ಬಿಟ್ಟು ಸಿನಿಮಾಗೆ ಹೋದ. ಕಾಲೇಜ್ಗೆ ಹೋಗ್ಲಿಲ್ಲ, ಕಟ್ಟೊಡೆದು ಸಿನಿಮಾಗೆ ಹೋದ. ಅವನೇನ್ ಬಯಸ್ತಾನೆ? ನಮ್ಮಪ್ಪ ನನ್ನ ಬೈಬಾರ್ದು ಅಂತ, ನಮ್ಮಮ್ಮ ನನ್ನ ಬೈಬಾರ್ದು ಅಂತ. ಬೈದಿಲ್ಲ ಅಂದ್ರೆ ಏನ್ ಮಾಡ್ತಾನೆ? ಇನ್ನೊಂದಿನ ಹೋಯ್ತಾನೆ. ಬೈದ್ರೆ ಏನ್ ಮಾಡ್ತಾನೆ? ಎಚ್ಚರಿಕೆಯಿಂದ ಇರ್ತಾನೆ. ಈ ಸಂಬಂಧ ಹೇಗಿರ್ತದೋ ಅದರ ಪರಿಣಾಮಗಳು ಹಾಗೇ ಇರ್ತವೆ. ಪೇತ್ರ ಹೇಳ್ದ, ನೀನು ಲೋಕೋದ್ಧಾರಕ. ಲೋಕ ಉದ್ಧಾರಕ ಅಂತ ಹೇಳಿದ್ರೆ ಲೋಕಕ್ಕಾಗಿ ತನ್ನ ಜೀವನವನ್ನು ಸಮರ್ಪಿಸಬೇಕು ಅಂದಾಗ ಆತನಿಗೆ ಭಯ, ಹಿಂಜರಿತಾನೆ, ಹಿಂಜರಿತಾನೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಇವತ್ತು ಯೇಸು ಸ್ವಾಮಿಯನ್ನ ನನ್ನ ತಂದೆ ಅಂತ ನಾನು ಯೋಚನೆ ಮಾಡಿದ್ರೆ ನನ್ನ ಸಂಬಂಧ ಹಾಗೇ ಇರಬೇಕು. ನನ್ನ ತಂದೆ ನನ್ನ ಖಂಡಿಸ್ತಾನೆ ಎನ್ನುವ ಮನೋಭಾವ ನಿನ್ನಲ್ಲಿ ಇರಬೇಕು. ಖಂಡಿಸ್ಬೇಕಾದ್ರೆ ಈ ದೇವರಲ್ಲ, ನಾನಲ್ಲ, ಧರ್ಮಸಭೆ ಬೇಡ, ಜಪ್ಸರ ಬೇಡ, ಬೈಬಲ್ ಬೇಡ ಅಂತ ಬಿಸಾಕ್ಬಿಟ್ಟು ಹೋಗೋದಲ್ಲ. ಅಂಥವನು ಒಳ್ಳೆಯ ಮಗನಾಗಿರೋದಕ್ಕೆ ಲಾಯಕ್ಕೇ ಇಲ್ಲ. ಇರ್ತಾನ? ಸುಖ ಇರ್ಬೇಕಾದ್ರೆ ನಮ್ಮಪ್ಪ ಪಾಕೆಟ್ ಮನಿ ಕೊಡಬೇಕಾದ್ರೆ ಪ್ರೀತಿಯ ತಂದೆ, ಪ್ರೀತಿಯ ತಾಯಿ. ತಿಂಗಳ ಕೊನೆಗೆ ದುಡ್ಡಿಲ್ಲ, ಅಮ್ಮನೂ ಕೊಡ್ತಾ ಇಲ್ಲ, ಅಪ್ಪನೂ ಕೊಡ್ತಾ ಇಲ್ಲ ಅಂತೇಳಿ ಅಮ್ಮನ ನಾಯಿ ಅಂತ ಹೇಳಿದ್ರೆ ಚೆನ್ನಾಗಿರ್ತದ? ಒಳ್ಳೆ ಮಗನ ಅವನು? ಮಗನಾಗಿರೋಕೆ ಲಾಯಕ್ಕಿಲ್ಲ. ಯೇಸುಸ್ವಾಮಿ ಪೇತ್ರನ ನೋಡಿ ಸೈತಾನನೇ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ? ತನ್ನ ಪ್ರೀತಿಯ ಶಿಷ್ಯ ಸೈತಾನ ಅಂತಾರೆ. ತೊಲಗು, ಇದು ದೇವರ ಯೋಚನೆಯಲ್ಲ, ನಿನ್ನದು, ನಿನ್ನ ಯೋಚನೆ. ಕೆಲವೊಮ್ಮೆ ಈ ಸಂಬಂಧಗಳಲ್ಲಿ ನಾವು ನಮ್ಮ ಯೋಚನೆಗಳನ್ನ, 4 ಜನ ಮಕ್ಕಳಿರ್ತಾರೆ, ಒಂದೇ ತಾಯಿ ತಂದೆ, ಚೆನ್ನಾಗಿ ಬೆಳೀತಾರೆ. ಮದುವೆ ಆಗಿದ ತಕ್ಷಣ ದೊಡ್ಡವನ್ ಏನ್ ಮಾಡ್ತಾನೆ? ಅಮ್ಮನಿಗೆ ಪೆಟ್ಟಾಗ್ತಾನೆ, ತುಂಬಾ ಒಳ್ಳೆ. ತಾಯಿಗೆ ದೊಡ್ಡವನ್ ಕಂಡ್ರೆ ಪ್ರಾಣ, ಚಿಕ್ಕೋನ್ ಕಂಡ್ರೆ ಅಸಹ್ಯ. ಏನ್ ಮಾಡ್ತಾರೆ? ಅಪ್ಪನ ಆಸ್ತಿಯಲ್ಲಿ ದೊಡ್ಡವನಿಗೆ ಸ್ವಲ್ಪ ಹೆಚ್ಚು ಕೊಟ್ಟು ಬಿಡ್ತಾರೆ. ಬಂತು ಅಲ್ಲಿ ದೊಡ್ಡ ಗಲಾಟೆ ಬಂತು, ಕಿತ್ತಾಟ, ಒಡೆದಾಟ, ಎಲ್ರಿಗೂ ಹೋಯ್ತು ನಮ್ಮ ಕ್ರೈಸ್ತಿಯ ಜೀವನ. ಸಂತ ಪೌಲ ಹೇಳ್ತಾನೆ, ನಿಮ್ಮಲ್ಲಿ ವಾಗ್ವಾದಗಳು ಬಂದಾಗ, ಸಮಸ್ಯೆಗಳು ಬಂದಾಗ ಧರ್ಮಸಭೆಯಲ್ಲಿ ಕೂತ್ಕೊಂಡು ನೀವು ಪರಿಹಾರನ ಹುಡುಕ್ರಿ, ಕೋರ್ಟ್ಗೆ ಹೋಗ್ಬೇಡಿ ಅಂತ ಹೇಳ್ತಾರೆ. ಯಾರು ಕೇಳ್ತಾರೆ ಸ್ವಾಮಿಯವ್ರ ಮಾತು? ಯಾರು ಕೇಳ್ತಾರೆ? ಯಾರು ಧರ್ಮಸಭೆಯಲ್ಲಿ ನನ್ನ ವಾದ ವಿವಾದಗಳನ್ನ ಮಾಡ್ತಾ ನನ್ನ ಸಮಸ್ಯೆಗಳಿಗೆ ನಾನು ಪರಿಹಾರ ಹುಡುಕ್ತೀನಿ ಅಂತ ಬರೋರು ಎಷ್ಟು ಜನ ಇದ್ದಾರೆ ಪ್ರೀತಿಯ ಸಹೋದರ ಸಹೋದರಿಯರೇ? Question mark.
ಪೇತ್ರನಿಗೆ ಹೇಳ್ತಾರೆ, ಸೈತಾನನ ಯೋಚನೆ ದೇವರ ಯೋಚನೆ ಅಲ್ಲ. ಮೂರನೇದಾಗಿ ಯೇಸು ಸ್ವಾಮಿ ಹೇಳ್ತಾರೆ, ನನ್ನನ್ನು ಹಿಂಬಾಲಿಸಲು ನಿನಗೆ ಇಷ್ಟ ಇದ್ದರೆ, ನನ್ನನ್ನು ಹಿಂಬಾಲಿಸಲು ನಿನಗೆ ಇಷ್ಟವಿದ್ದರೆ. ಫಸ್ಟು ನಾನು ಅರ್ಥ ಮಾಡ್ಕೋಬೇಕು ಯಾರು ಯೇಸು ಸ್ವಾಮಿ ಅಂತ. ನನ್ನ ತಂದೆನ, ತಾಯಿನ, ಅಣ್ಣನ, ತಂಗಿನ, ಅಕ್ಕನ, ಯಾರು ಸ್ನೇಹಿತನ, ಯಾರು ಯೇಸು ಸ್ವಾಮಿ ನಿನಗೆ? ಎರಡನೇದು, ಈ ಒಂದು ಸಂಬಂಧವನ್ನ ನಾನು ಅಳವಡಿಸ್ಕೊಂಡು ಹೋಗ್ಬೇಕಾದ್ರೆ ದೇವರ ಚಿತ್ತಕ್ಕೆ ತಲೆಬಾಗು, ನಿನ್ನ ವೈಯಕ್ತಿಕ ವಿಷಯಗಳನ್ನ ಮುಂದೆ ತರಬೇಡ. ಅನೇಕ ಸಂದರ್ಭಗಳಲ್ಲಿ ನಾವು ನಮ್ಮದೇ ಆದಂತಹ ವಿಷಯಗಳನ್ನ ಮುಂದಿಡ್ತೀವಿ. ಆದ ಕಾರಣ ಯೇಸು ಸ್ವಾಮಿ ಹೇಳ್ತಾರೆ, ನನ್ನನ್ನು ಹಿಂಬಾಲಿಸಬೇಕು ಅಂತ ಹೇಳಿದ್ರೆ ನಿನ್ನನ್ನು ಪರಿತ್ಯಜಿಸು. ಏನ್ ಪರಿತ್ಯಜಿಸೋದು? ನಾನು ಎನ್ನುವ ಆ ಪದವನ್ನ ಪರಿತ್ಯಜಿಸು. ಒಂದಷ್ಟು ಅಹಂಕಾರ, ಎಲ್ಲಾದ್ರೂ ಹೋದ್ರೆ ನಾನೇ, ನಾನು ಬಿಟ್ರೆ ಬೇರೆ ಯಾರಲ್ಲ, ನನ್ನ ಕುಟುಂಬದಲ್ಲಿ ನಾನೇ, ನಾನೆಲ್ಲ ಅಂದ್ರೆ ಇಲ್ಲ, ನಾನೆಲ್ಲ ಅಂದ್ರೆ ಬೈರ್ತೀನೇ ಇಲ್ಲ. ಎಷ್ಟು ಜನ ಹೇಳೋದಿಲ್ಲ? ಎಷ್ಟು ಜನ ಹೇಳೋದಿಲ್ಲ? ಸಮಸ್ಯೆಗಳು ಬಂದಾಗ ಈ ದೇವಸ್ಥಾನದಲ್ಲಿ ಕೂತ್ಕೊಂಡು ಸ್ವಾಮಿಯವ್ರ ಜೊತೆ ಚರ್ಚೆ ಮಾಡ್ಬೇಕಾದ್ರೆ ನಾನಿಲ್ಲ ಅಂದ್ರೆ ಬೈರ್ತೀನೇ ಇಲ್ಲ, ನಮ್ಮ ಅಪ್ಪ ಇಲ್ಲ ಅಂದ್ರೆ ಬೈರ್ತೀನೇ ಇಲ್ಲ. ನೀನು ಇಲ್ಲ ಅಂದ್ರೂ ಬೈರ್ತಿ ಇರ್ತದೆ, ನಿಮ್ಮ ಅಪ್ಪ ಇಲ್ಲ ಅಂದ್ರೂ ಬೈರ್ತಿ ಇರ್ತದೆ, ನೀನು ಸತ್ತೋದ್ರೂ ಬೈರ್ತಿ ಇರ್ತದೆ, ನೀನು ಊರು ಬಿಟ್ಟು ಓಡೋದ್ರೂ ಬೈರ್ತಿ ಇರ್ತದೆ. ಬೈರ್ತಿಗೆ ಇತಿಹಾಸ ಇದೆ. ನೀನು ಸತ್ತೋಗಿದ ತಕ್ಷಣ ಬೈರ್ತಿ ಕಾಣದೆ ಹೋಗ್ಬಿಡುತ್ತೆ ಈ ಮ್ಯಾಪಿಂದ ಅಂತಲ್ಲ, ಏನೂ ಇಲ್ಲ, ನೀನು ಹೋದ್ರೂ ಇಲ್ಲೇ ಇರ್ತದೆ ಬೈರ್ತಿ. ಆದ್ರೆ ಆ ನಾನು ಎನ್ನುವ ಅಹಂಕಾರ ಎಷ್ಟು ಮಟ್ಟಿಗೆ ನಮ್ಮನ್ನ ಕೆಟ್ಟವರನ್ನಾಗಿ ಮಾಡಿಸುತ್ತೆ. ಯೇಸು ಸ್ವಾಮಿ ಹೇಳ್ತಾರೆ, ಅದನ್ನ ಪರಿತ್ಯಜಿಸ್ರಿ, ಅದನ್ನ ಬಿಡಿ. ನಿಮ್ಮ ಹೃದಯ ಆತ್ಮ ಎನ್ನುವ ಈ ಪಾತ್ರೆಯನ್ನ ನಾನು ಎನ್ನುವ ಆ ಒಂದು ಅಸಹ್ಯವಾದ ಪದದಿಂದ, ಗುಣದಿಂದ, ಮನೋಭಾವದಿಂದ ತುಂಬಿಸ್ಕೋಬೇಡ. ದೇವರ ಅನುಗ್ರಹವನ್ನ ಆ ಪಾತ್ರೆಯಲ್ಲಿ ತುಂಬಿಸ್ಕೊಳ್ಳಕ್ಕಾಗೋದಿಲ್ಲ. ಪರಿತ್ಯಜಿಸು ನಿನ್ನನ್ನು, ನಿನ್ನ ಕರ್ತವ್ಯಗಳೆನ್ನುವ ಶಿಲುಬೆಯನ್ನ ಹೊತ್ಕೋ, ಅದಾದ ನಂತರ ನನ್ನನ್ನು ಹಿಂಬಾಲಿಸು. ಇದು ಆಧ್ಯಾತ್ಮಿಕ ಜೀವನ. ಸ್ವಾಮಿ ಓಕೆ ಎಲ್ಲ ಮಾಡ್ತೀವಿ, ಯೇಸು ಸ್ವಾಮಿ ನನಗೆ ಒಂದು ಬಂಗ್ಲೆ ಕಟ್ಕೊಡ್ತಾರಾ? No, no, no. ಅನೇಕ ಸಂದರ್ಭಗಳಲ್ಲಿ ಮನುಷ್ಯ ಮುಖ್ಯತ್ವವನ್ನು ಕೊಡೋದು ನಶ್ವರ ವಿಷಯಗಳಿಗೆ, ಶಾಶ್ವತವಾದ ವಿಷಯಗಳಿಗೆ ಅವನು ಯಾವಾಗಲೂ ಹಿಂಜರಿತಾನೆ, ಯಾವಾಗಲೂ ಒನ್ ಸ್ಟೆಪ್ ಬ್ಯಾಕ್ವರ್ಡ್. ಅವರ ಮಕ್ಕಳಾಗಿ ನಾವು ಬಾಳಬೇಕು ಅಂತ ಹೇಳಿದ್ರೆ ಇದೇ ವಿಧಾನ. ಅವರ ಯಾರು ನಿನಗೆ, ದೇವರು ನಿನಗೆ ಹೇಳುವ ವಿಷಯ ಏನು? ನಾನು ನನ್ನನ್ನೇ ಪರಿತ್ಯಜಿಸಿ ನನ್ನ ಶಿಲುಬೆ ಹೊತ್ಕೊಂಡು ಅವ್ರನ್ನ ಹಿಂಬಾಲಿಸಬೇಕು. ಇವೇ ಅಡಿಪಾಯ.
ಇವೇ ಅಡಿಪಾಯ. ಈ ವಿಶ್ವಾಸದ ಜೀವನ ಸತ್ಕಾರ್ಯಗಳಿಂದ ತುಂಬಿರಬೇಕು ಎನ್ನುವುದನ್ನ ಇಂದಿನ ಎರಡನೇ ವಾಚನ ಸಂತ ಯಾಗಪ್ರ ಹೇಳ್ತಾರೆ. ಸತ್ಕಾರ್ಯಗಳು ಕೆಲವರು ಕೇಳಿದಾರ, ಬಾಯಿ ಮಾತಲ್ಲೇ ಬಿರಿಯಾನಿ ತಿನ್ನಿಸ್ಬಿಡ್ತಾರೆ. ಇದಾರಾ? ನಮ್ಮ ಮಾಡ್ಬಿಡೋಣ, ಇನ್ನೇನು ಅಲ್ಲಪ್ಪ, ಮಗನಿಗೆ ಮದುವೆ ಮಾಡಬೇಕು, ತುಂಬಾ ಕಷ್ಟ, ಹಣ ಇಲ್ಲ, ಮಾಡ್ಬಿಡೋಣ ಎಲ್ಲ ಸೇರಿ, ಇನ್ನೇನು ಅವನೇನಾದ್ರೂ ನಂಬ್ಕೊಂಡು ಮಗನ್ನ ಮಗಳನ್ನ ಕರ್ಕೊಂಡು ಹೋಗ್ಬಿಟ್ಟ ಅಂತ ಹೇಳಿದ್ರೆ ಅಷ್ಟೇ, ಅಲ್ಲೆಲ್ಲಾದ್ರೂ ಬಾವಿಗೆ ಬಿದ್ದು ಅಥವಾ ನೇಣು ಹಾಕೊಂಡು ಸತ್ತ ಬಿಡ್ಬೇಕು. ಬಾಯಲ್ಲೇ ಬಿರಿಯಾನಿ ತಿನ್ನಿಸ್ತಾರೆ, 5 ಪೈಸೆ ಬಿಚ್ಚಲ್ಲ. ಅದು ನಿಜ ವಿಶ್ವಾಸ ಅಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, ಕೆಲವ್ರನ್ನ ನಾವು ನೋಡಿರ್ತೀವಿ, ದೇವಸ್ಥಾನಕ್ಕೆ ಬಂದ್ಬಿಡ್ತಾರೆ, ಮಂಡಿ ಹಾಕಿ ಎರಡೂ ಕರಗಳನ್ನ ಚಾಚ್ಬಿಟ್ಟು ಪ್ರಾರ್ಥನೆ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ಕೈಯಲ್ಲಿ ಏನಿದೆಯೋ ಇಲ್ವೋ ಜಪ್ಸರ ಇರ್ತದೆ. ಆಚೆ ಹೋಗಿ ನೋಡಿ, ಒಂದು ಮಾತು ಒಳ್ಳೆ ಮಾತು ಬರಲ್ಲ ಅವ್ರ ಬಾಯಿಂದ. ಒಬ್ಬರಿಗೆ ಎಂಜಲ್ ಕೈಯಲ್ಲಿ ಕಾಗೆ ಓಡಿಸಲ್ಲ. ಅಂಥವರು ನಿಮ್ಮ ವಿಶ್ವಾಸ ಎಲ್ಲಿದೆ? ನಿಮ್ಮ ಪ್ರಾರ್ಥನೆಯ ಅರ್ಥ ಏನು? ಪ್ರೀತಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿ ನನ್ನ ತಂದೆ. ಆ ಸಂಬಂಧದಲ್ಲಿ ದೇವರು ನನ್ನನ್ನು ಎಷ್ಟು ಮಟ್ಟಿಗೆ ಆಶೀರ್ವದಿಸುತ್ತಾರೆ, ನನ್ನದೇನ್ನುವ ಯಾವುದೂ ಇಲ್ಲ ಈ ಸಂಬಂಧದಲ್ಲಿ, ಅವರು ನನ್ನನ್ನು ಮುನ್ನಡೆಸುತ್ತಾರೆ. ಅಂತಹ ದೇವರ ಮಕ್ಕಳಿಗೆ ನಾನು ಒಬ್ಬ ಹಸಿವಿನಿಂದ ಇದ್ದಾನೆ ಅಂತ ಹೇಳಿದ್ರೆ, ಅವನಿಗೆ ಒಂದೊತ್ತು ಊಟ ಕೊಡೋದಕ್ಕೆ ನನಗೆ ಮನಸ್ಸು ಇಲ್ಲ, ಕೈ ಬರಲ್ಲ ಅಂತ ಹೇಳಿದ್ರೆ ಎಂತಹ ಮಗ ರೀ ನಾನು ದೇವರಿಗೆ. ಯಾರು ಬಯಸಿದ್ರು ನೀನು ನನಗೆ ಮಗನಾಗಿರ್ಬೇಕು ಅಂತ. ನಿನ್ನ ತಂದೆಗೋಸ್ಕರ ಒಂದು ಕೆಲಸ ಮಾಡೋದಕ್ಕೆ ನಿನ್ನಿಂದ ಆಗ್ತಾ ಇಲ್ಲ. ನಿನ್ನ ತಂದೆಯ ಮಕ್ಕಳಾದ ಇನ್ನೊಬ್ಬನ ಬಗ್ಗೆ ಒಳ್ಳೆಯ ಮಾತುಗಳು, ಎರಡು ಮಾತುಗಳು ನನ್ನ ಬಾಯಿಂದ ಬರ್ತಿಲ್ಲ ಅಂತ ಹೇಳಿದ್ರೆ ಆ ತಂದೆಗೆ ಎಂಥ ಮಗ ನಾನು ಅಲ್ವಾ? ನಾನು ದೇವ್ರ ಮಗ, ದೇವ್ರ ಮಕ್ಕಳು ನಾವು, ಯೇಸು ಸ್ವಾಮಿಯ ಮಕ್ಕಳು ಅಂತ ಹೇಳ್ಕೋಬಾರ್ದು. ಹೇಳ್ಕೊಂಡ್ರೆ ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡಿ. ಮಾತುಗಳು, ಕಾರ್ಯಗಳು, ಯೋಚನೆಗಳು, ಯೋಜನೆಗಳು ಎಲ್ಲವೂ ಕೂಡ ಪರಿಶುದ್ಧವಾಗಿರಬೇಕು. ಆಗ ಮಾತ್ರವೇ ನಮ್ಮ ವಿಶ್ವಾಸ ಜೀವಂತ ವಿಶ್ವಾಸ. ಇಲ್ಲ ಅಂತ ಹೇಳಿದ್ರೆ ಬರೀ ನಾಟಕ. ದೇವಸ್ಥಾನಕ್ಕೆ ಬಂದು ಮೊಣಕಾಲು ಹಾಕಿ ಕೈ ಚಾಚ್ಬಿಟ್ರೆ ಇಡೀ ಊರು ಇವನಿಗಿಂತ ಸಂತ ಇನ್ನೊಬ್ಬ ಇಲ್ಲ ಅಂತ ಅನ್ಕೋಬಹುದು, ಊರು ಅನ್ಕೋಬಹುದು, ದೇವ್ರು ಅನ್ಕೊಳ್ಳಲ್ಲ. ದೇವ್ರು ಅನ್ಕೊಳ್ತಾರೆ ಫರಿಜಾಯಿ, ಫರಿಜಾಯತನ, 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 ಕ್ಯಾಕರಿಸಿ ಕ್ಯಾಕರಿಸಿ ಉಗಿತಾ ಇರ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನಾವೆಲ್ಲರೂ ಕೂಡ ಯೇಸು ಸ್ವಾಮಿಯ ಮಕ್ಕಳು. ಅವರು ನಮಗೆ ತಂದೆ ತಾಯಿ. ಆ ತಂದೆಗೆ ತಾಯಿಗೆ ತಕ್ಕ ಮಕ್ಕಳಾಗಿರಬೇಕು. ಅದು ನಿಜವಾದರೆ ಒಳ್ಳೆಯ ಕೆಲಸಗಳು ನಿಮ್ಮದಾಗಲಿ, ಒಳ್ಳೆಯ ಮಾತುಗಳು ನಿಮ್ಮದಾಗಲಿ, ಒಳ್ಳೆಯ ಜೀವನ ನಿಮ್ಮದಾಗಲಿ. ತಂದೆಯಾದ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ವಿಶೇಷವಾಗಿ ಈಗ ಎರಡನೇ ಪ್ರಬೋಧನೆ ಕೊಡಬೇಕು, ಟೈಮ್ ಆಗಿದೆ. ಆದರೂ ಕೂಡ ಒಂದೆರಡು ಮಾತುಗಳು. ದೀಕ್ಷಾ ಸ್ನಾನ ಎನ್ನುವ ಪವಿತ್ರ ಸಂಸ್ಕಾರದಲ್ಲಿ ಈಗ ನಾವೊಂದು ಮಗುವನ್ನ ಧರ್ಮಸಭೆಗೆ ಸ್ವಾಗತಿಸುತ್ತೇವೆ. ಜನ್ಮ ಪಾಪದಿಂದ ವಿಮುಕ್ತಗೊಳಿಸಿ ಆ ಮಗುವನ್ನ ಧರ್ಮಸಭೆಯಲ್ಲಿ ಸ್ವೀಕರಿಸುತ್ತಾ ದೇವರ ಮಗಳು ಎನ್ನುವ ಒಂದು ಸ್ಥಾನವನ್ನ, ದೇವರ ಮಗಳು ಎನ್ನುವ ಕರೆಯನ್ನ ಆ ಮಗುವಿಗೆ ನೀಡಲಾಗುತ್ತದೆ. ಇನ್ನು ಮುಂದೆ ಬರುವ ದಿನಗಳಲ್ಲಿ ಆ ಚಿಕ್ಕ ಮಗು ಧರ್ಮಸಭೆಯಲ್ಲಿ ಪ್ರಭು ಯೇಸು ಸ್ವಾಮಿಯ ಮಗಳಾಗಿ ಬೆಳೆಯುತ್ತಾಳೆ. ಅವಳು ಮಾತ್ರ ಅಲ್ಲ, ತಂದೆ ತಾಯಿ, ಜ್ಞಾನ ತಂದೆ ತಾಯಿ ಅವ ಮಗುಗೆ ದಾರಿಯನ್ನ ತೋರಿಸ್ಕೊಡ್ಬೇಕು. ಅವ್ರದ್ದು ಮಾತ್ರ ಅಲ್ಲ, ನಾವೆಲ್ಲರೂ ಕೂಡ ಅಷ್ಟೇ, ಬಂಧು ಮಿತ್ರರಾಗಿ ದೊಡ್ಡವರಾಗಿ ಆ ಮಗುವಿಗೆ ಬೇಕಾದ ವರದಾನಗಳನ್ನು ಕೋರುತ್ತಾ, ಮಗುವಿಗೋಸ್ಕರ ಪ್ರಾರ್ಥಿಸುತ್ತಾ, ಮಗುವನ್ನ ಮುನ್ನಡೆಸುತ್ತಾ ಜೀವಿಸಬೇಕಾದ ನಮ್ಮೆಲ್ಲರ ಕರ್ತವ್ಯ. ಈ ಕರ್ತವ್ಯವನ್ನು ಅರ್ಥ ಮಾಡಿಕೊಂಡು ಈ ಪವಿತ್ರ ಸಂಸ್ಕಾರದಲ್ಲಿ ಭಾಗಿಯಾಗೋಣ.